ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಈ ಗುರುವಾರದ ರಾಯರ ಪೂಜೆ ಜೊತೆಯಲ್ಲಿ ಮಾರ್ಗಶಿರ ಮಾಸದ 3 ಗುರುವಾರಗಳ ರಾಯರ ವ್ರತ. ಇಲ್ಲಿ ನೋಡಿ, ವ್ರತ ಅಂತ ಹೇಳಿ ಬಂದಾಗ ಯಾವ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ಏನಿರೋದಿಲ್ಲ. ಆದರೆ ನೀವೇನು ಮಾಡಬೇಕು, ಮಾಮೂಲಿ ಗುರುವಾರದ ಪೂಜೆ ಹೇಗೆ ಮಾಡ್ತೀರೋ ಹಾಗೇ 3 ಗುರುವಾರಗಳನ್ನು ಪೂಜೆ ಮಾಡೋದಿರುತ್ತೆ. ಏನಂದರೆ, ಮೊದಲನೇ ಗುರುವಾರ ಈ ಮಾರ್ಗಶಿರ ಮಾಸದ 3 ಗುರುವಾರಗಳನ್ನು ಕೂಡ ತಪ್ಪದೆ ನಾವು ಮನೆಯಲ್ಲಿ ರಾಯರ ಪೂಜೆ ಮಾಡ್ತೀವಿ ಅಂತ ಹೇಳಿ ರಾಯರ ಎದುರುಗಡೆ ಸಂಕಲ್ಪ ಮಾಡ್ಕೋಬೇಕು. ಇನ್ನು ಮಹಿಳೆಯರಿಗೇನಾದರೂ ಮುಟ್ಟಿನ ತೊಂದರೆ ಬಂದರೆ, ಗುರುವಾರ ನಮಗೆ ಈ ಥರ ಪೀರಿಯಡ್ಸ್ ಪ್ರಾಬ್ಲಮ್ ಆಗುತ್ತೆ, 3 ಗುರುವಾರಗಳು ಕಂಟಿನ್ಯೂಯೇಷನ್ ಆಗಿ ಮಾಡಲಿಕ್ಕೆ ಆಗಲ್ಲ ಅನ್ನುವಂಥವ್ರು ನಿಮ್ಮ ಮನೇಲಿ ಯಾರ ಕೈಲಾದರೂ ಕೂಡ ರಾಯರ ಮುಂದೆ ಅವತ್ತಿನ ದಿವಸ ವಿಶೇಷವಾಗಿ ಅವರೇನು ಮಾಡುವಂತಹದ್ದು ಬೇಕಿಲ್ಲ, 2 ತುಪ್ಪದ ದೀಪ ಹಚ್ಚಿ ಸ್ವಲ್ಪ ಕೊಬ್ಬರಿ ಸಕ್ಕರೆನ ಅವ್ರ ಕೈಲಿ, ಅಂದರೆ ಗಂಡಸರೇನಾದರೂ ಪೂಜೆ ಮಾಡೋ ಹಾಗಿದ್ರೆ ಕೊಬ್ಬರಿ ಸಕ್ಕರೆ ನೈವೇದ್ಯವಾಗಿ ನೀವು ಸಮರ್ಪಣೆ ಮಾಡಿಸಿದ್ರೂ ಕೂಡ ರಾಯರ 3 ಗುರುವಾರಗಳ ಪೂಜೆ ಮಾಡಿದಷ್ಟು ಪುಣ್ಯ ನಿಮ್ಮದಾಗತ್ತೆ. ಈ ಮಾರ್ಗಶಿರ ಮಾಸದ ಗುರುವಾರಗಳು ಬಹಳ ವಿಶೇಷ. ರಾಯರು ಅಂತಾನೆ ಅಲ್ಲ, ಯಾವುದೇ ಗುರುಗಳ ಪೂಜೆಗೆ ಮಾರ್ಗಶಿರ ಮಾಸದ ಗುರುವಾರಗಳು ಬಹಳ ವಿಶೇಷವಾಗಿರುತ್ತೆ. ನಾವೆಲ್ಲರೂ ಕೂಡ ಪರಮ ಗುರುಗಳಾದಂತಹ ರಾಯರ ಭಕ್ತರು, ಹೀಗಾಗಿ ರಾಯರ ಸೇವೆಯನ್ನೇ ಮಾಡೋಣ. ಮಾರ್ಗಶಿರ ಮಾಸದಲ್ಲಿ 3 ಗುರುವಾರಗಳು ಕೂಡ ತಪ್ಪದೆ ಮಾಡ್ಕೊಳ್ಳಿ. ಇನ್ನು ಪೂಜಾ ವಿಧಾನ ಅಂತ ಹೇಳಿ ಬಂದಾಗ ನಾನು ಆಗಲೇ ಹೇಳಿದೆ, ಹೇಗೆ ನೀವು ಮಾಮೂಲಿ ಗುರುವಾರ ಪೂಜೆ ಮಾಡ್ತೀರಾ, ನಾನು ಹೇಗೆ ನಿಮಗೆ ವಿಡಿಯೋಸ್ ಹಾಕ್ತೀನಿ ಗುರುವಾರದ ಪೂಜೆ, ಆ ರೀತಿ ಮಾಡ್ಕೊಳ್ಳಿ. ಇನ್ನು ಬೇರೆಲ್ಲ ನೀವು ಯಾರಾದರೂ ವ್ರತ ಹಿಡಿಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ, ಅಂದರೆ 21 ದಿವಸದ ವ್ರತನೋ, ಇಲ್ಲ 48 ದಿವಸದ ವ್ರತನೋ, ಇಲ್ಲ 7 ಗುರುವಾರದ ವ್ರತನೋ ಹಿಡಿಯೋ ಹಾಗಿದ್ರೆ ಅವತ್ತಿನ ದಿವಸ ನಾನು ಹೇಳುವಂತಹ ಒಂದು ಶುಭ ಸಮಯದಲ್ಲಿ ಸಂಕಲ್ಪ ಮಾಡಿಕೊಂಡು ಆ ವ್ರತವನ್ನು ಹಿಡಿಬಹುದು. ಅದರ ಜೊತೆಗೆ ಈ ಮಾರ್ಗಶಿರ ಮಾಸದ 3 ಗುರುವಾರಗಳ ಪೂಜೆಯನ್ನು ಮಾಡ್ತೀವಿ ಅಂತ ಹೇಳಿ ಸಂಕಲ್ಪ ಮಾಡ್ಕೊಳ್ಳಿ. 21 ದಿವಸದ ಪೂಜೆ ಮಾಡುವಂಥವ್ರು ಅವತ್ತಿಂದ ಸ್ಟಾರ್ಟ್ ಮಾಡಿಕೊಂಡ್ರೆ 21 ದಿವಸದ ವ್ರತ ಮಾಡಿದಾಗತ್ತೆ. ಜೊತೆಯಲ್ಲಿ ನಿಮಗೇನು ಮಧ್ಯೆ 3 ಗುರುವಾರ ಮಾರ್ಗಶಿರ ಮಾಸದ ಸಿಗುತ್ತೆ. ಆ ಗುರುವಾರಗಳು ನೀವು ಮಾರ್ಗಶಿರ ಮಾಸದ ಗುರುವಾರದ ಪೂಜೆ ಅಂದರೆ ವ್ರತ ಮಾಡಿದಾಗ ಆಗುತ್ತೆ. ಬೇರೆ ವ್ರತಗಳ ಜೊತೆ ಇದನ್ನು ಮಾಡಬಹುದು. ಬೇರೆ ವ್ರತ ಮಾಡ್ತಾ ಇರೋರು ಕೂಡ ಮತ್ತೆ ನೀವು ಸಂಕಲ್ಪ ಮಾಡಿಕೊಂಡು ಹೊಸದಾಗಿ ಈ 3 ಗುರುವಾರಗಳ ವ್ರತವನ್ನು ಕೂಡ ಮಾಡಬಹುದು. ಇನ್ನು ಈ ಗುರುವಾರದ ಪೂಜೆಯ ಶುಭ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ ಬೆಳಗ್ಗಿನ ಜಾವ 4:48 5:35 ತನಕ ಬಹಳ ಶುಭ ಇರುವಂತಹದ್ದು. ಆದಷ್ಟು ನೀವು ಈ ಸಮಯದಲ್ಲಿ ನಿಮ್ಮ ವ್ರತದ ಸಂಕಲ್ಪ ಮಾಡ್ಕೋಬೇಕು, ದೀಪ ಹಚ್ಕೋಬೇಕು. ಇನ್ನು ಪೂಜಾ ವಿಧಾನ ಅಂತ ಹೇಳಿ ಬಂದಾಗ ನೀವು ರಾಯರ ಫೋಟೋವನ್ನು ಒರೆಸ್ಕೊಂಡು ಗಂಧ ಹಚ್ಕೊಳ್ಳಿ, ತುಳಸಿ ಮತ್ತು ಹೂಗಳಿಂದ ರಾಯರ ಅಲಂಕಾರವನ್ನು ಮಾಡ್ಕೊಳ್ಳಿ. ಇದು ವ್ರತ ಆದ್ದರಿಂದ ನೀವು ವಿಶೇಷವಾಗಿ ಈ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ. ರಾಯರ ಫೋಟೋ ಬಲಭಾಗಕ್ಕೆ ನಿಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹ ಇದ್ದರೆ ಅದನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅಂದರೆ ಒಂದು ತಟ್ಟೆನಲ್ಲಿ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಗಣಪತಿ ವಿಗ್ರಹವನ್ನು ತೊಳ್ಕೊಂಡು ಗಣಪತಿಗೆ ಗಂಧ, ಅರಿಶಿಣ, ಕುಂಕುಮ, ಸ್ವಲ್ಪ ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನ ಹಾಕ್ಕೊಂಡು ವಿಶೇಷವಾಗಿ ನಿಮಗೆ ಸಿಗೋ ಅಂಥದ್ದಿದ್ರೆ ಬಿಳಿ ಎಕ್ಕದ ಹೂವನ್ನು ಗಣಪತಿಗೆ ಅರ್ಪಿಸಿ, ಮತ್ತು ಸ್ವಲ್ಪ ಬೆಲ್ಲವನ್ನು ಗಣಪತಿಗೆ ನೈವೇದ್ಯವಾಗಿ ಇಟ್ಟು ನಾವು ಈ ರೀತಿ ವ್ರತ ಮಾಡ್ತಾ ಇದ್ದೀವಿ, ನಮ್ಮ ಸಂಕಲ್ಪ ಎಲ್ಲವನ್ನ ಕೂಡ ನೀವು ಈಡೇರಿಸಿ ಅಂತ ಹೇಳಿ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಅವತ್ತಿನ ದಿವಸ ರಾಯರ ಮುಂದೆ ನೀವೇನು ಮಾಡಬೇಕು, 2 ದೀಪವನ್ನು ತುಪ್ಪದಲ್ಲಿ ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೋಬೇಕು. ಅಂದರೆ ಬೆಳ್ಳಿದ ಹಚ್ತಿರೋ ಹಿತ್ತಾಳೆ ನೀವೇನು ರಾಯರ ಮುಂದೆ ನಾರ್ಮಲಾಗಿ ಹಚ್ತಿರಲ್ಲ ಆ 2 ದೀಪವನ್ನು ರಾಯರ ಮುಂದೆ ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಇದರ ಜೊತೆಗೆ ನೀವು 5 ಮಣ್ಣಿನ ದೀಪಾರಾಧನೆಯನ್ನು ಮಾಡಬೇಕು. ನಾನು ಎಲ್ಲ ವಿಡಿಯೋಸಲ್ಲಿ ಹೇಳ್ಕೊಟ್ಟಿದ್ದೀನಿ. ಹೊಸದು 5 ಮಣ್ಣಿನ ದೀಪ ನೀವು ಒಂದು ತಟ್ಟೆಯಲ್ಲಿ ಇಡುವಂತಹದ್ದಾದರೆ ಸ್ವಲ್ಪ ಅಕ್ಷತೆ, ಅರಿಶಿನ, ಕುಂಕುಮ ಹಾಕಿ ಈ 5 ಮಣ್ಣಿನ ದೀಪಗಳನ್ನು ಜೋಡಿಸ್ಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಹೂ ಇಟ್ಟು ಎರಡೆರಡು ಹೂ ಬತ್ತಿ ಜೊತೆಗೆ ಒಂದೊಂದು ಸ್ಪೂನ್ ತುಪ್ಪ ಹಾಕಿ ಹಚ್ಚುವಂತಹದ್ದನ್ನು ಮಾಡ್ಬೋದು. ಇಲ್ಲ ಕೆಳಗಡೆ ನೆಲದ ಮೇಲೆ ರಂಗೋಲಿ ಬಿಟ್ಟು ಆ ರಂಗೋಲಿ ಮೇಲೆ ಕೂಡ ಜೋಡಿಸ್ಬೋದು. ತಟ್ಟೆಯಲ್ಲಿ ಹಚ್ಚುವಂತಹವರು ಯಾವುದೇ ಕಾರಣಕ್ಕೂ ಈ ಮಣ್ಣಿನ ದೀಪದ ಆರತಿಯನ್ನು ಎತ್ತಿ ರಾಯರಿಗೆ ಬೆಳಗಬೇಡಿ, ಅಂದರೆ ಆರತಿ ಥರ ಮಾಡಬೇಡಿ. ನೀವು ಎಲ್ಲಿ ತಟ್ಟೆನಲ್ಲಿ ಹಚ್ಚಿದ್ರೂ ಕೂಡ ಹಚ್ಚಿಬಿಟ್ಟು ಬಿಟ್ಟುಬಿಡಿ. ಅದನ್ನು ಎತ್ತಿ ರಾಯರಿಗೆ ಬೆಳಗಿದ್ರೆ ಖಂಡಿತ ನಿಮಗೆ ಈ 5 ಮಣ್ಣಿನ ದೀಪ ಹಚ್ಚಿದಂತಹ ಫಲ ಸಿಗೋದಿಲ್ಲ. ಇನ್ನು ರಾಯರ ಪೂಜೆ ಅಂತ ಹೇಳಿ ಬಂದಾಗ ನಾವು ಶ್ರೀಮನ್ನಾರಾಯಣನ ಸೇವೆಯನ್ನು ಮರೆಯಬಾರದು. ಹೀಗಾಗಿ ಶ್ರೀಹರಿಯ ಪೂಜೆಗೂ ಕೂಡ ಸಿದ್ಧತೆ ಮಾಡಿಕೊಂಡು ಒಂದು ಮಣ್ಣಿನ ದೀಪವನ್ನು ತುಪ್ಪದಲ್ಲಿ ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಮೊದಲು ಹೊರಗಡೆ ತುಳಸಿ ಪೂಜೆ ಮಾಡಿ, ನಂತರ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚುವಂತಹದ್ದನ್ನು ಮಾಡಿ. ದೇವರ ಮನೆಯಲ್ಲಿ ದೀಪ ಹಚ್ಚಿದ ಮೇಲೆ ಶ್ರೀಮನ್ನಾರಾಯಣನ ಮುಂದೆ ಇರುವಂತಹ ತುಪ್ಪದ ದೀಪವನ್ನು ಹಚ್ಚಿ, ರಾಯರ ಮುಂದೆ ನೀವೇನು 2 ದೀಪ ಇಟ್ಕೊಂಡಿರ್ತೀರಲ್ಲ ಅದನ್ನು ಹಚ್ಕೊಳ್ಳಿ. ಈ ಸಮಯದಲ್ಲಿ ಏನಾದರೂ ಗಂಡಸರು ಅಭಿಷೇಕ ಮಾಡುವಂಥದ್ದಿದ್ರೆ ರಾಯರ ಮುಂದೆ 2 ದೀಪ ಹಚ್ಚಿದ ತಕ್ಷಣ ನೀವು ರಾಯರಿಗೆ ಅಭಿಷೇಕವನ್ನು ಮಾಡಬಹುದು. ಇದಾದಮೇಲೆ ಊದ್ಗಡ್ಡಿಯನ್ನು ಬೆಳಗ್ಬಿಟ್ಟು 5 ಮಣ್ಣಿನ ದೀಪಾರಾಧನೆಯನ್ನು ಮಾಡಿ ನಂತರ ವಿಷ್ಣುವಿನ ಅಷ್ಟೋತ್ತರ, ರಾಯರ ಅಷ್ಟೋತ್ತರ ಮತ್ತು ತಪ್ಪದೆ ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ. ಇದಾದ ಮೇಲೆ ಮನೆಯಲ್ಲಿ ತುಂಬ ಸಾಲ ಬಾಧೆ ಇದೆ ಅನ್ನುವಂಥವರು ರಾಯರ ಋಣ ಪರಿಹಾರ ಸ್ತೋತ್ರ ವಿಶೇಷವಾಗಿ ಪಾರಾಯಣ ಮಾಡಿ. 3 ಗುರುವಾರಗಳ ಪೂಜೆಯನ್ನು ವಿಶೇಷವಾಗಿ ಮಾಡ್ತಾ ಇದ್ದೀರಾ. ಹೀಗಾಗಿ ರಾಯರ ಋಣ ಪರಿಹಾರ ಸ್ತೋತ್ರ ಅಂತ ಹೇಳಿ ಬರುತ್ತೆ. ಅದನ್ನು ತಪ್ಪದೆ ನೀವು 48 ಬಾರಿ ಹೇಳ್ಕೋಬೇಕು. ರಾಯರ ಈ ಋಣ ಪರಿಹಾರ ಸ್ತೋತ್ರಕ್ಕೆ ತುಂಬ ಮಹತ್ವ ಇದೆ. ನೀವು ನಿಷ್ಠೆಯಿಂದ ಪಾರಾಯಣ ಮಾಡಿದರೆ ನೀವು ಸಾಲದಲ್ಲಿ ಸಿಕ್ಕೊಂಡಿದ್ರೂ ಕೂಡ ಜೊತೆಯಲ್ಲಿ, ಅಥವಾ ನೀವು ಯಾರಿಗಾದ್ರೂ ದುಡ್ಡು ಕೊಟ್ಟು ನಿಮ್ಮ ದುಡ್ಡು ಅವರೇನಾದರೂ ಕೊಡದಲ್ಲೇ ಆಟ ಆಡಿಸ್ತಿದ್ರೆ ಅದಕ್ಕೂ ಕೂಡ ಈ ಸ್ತೋತ್ರ ಖಂಡಿತ ಕೆಲಸ ಮಾಡುತ್ತೆ. ನಾನು ಹೀಗೆ 1.5 ಲಕ್ಷ ದುಡ್ಡು ಕೊಟ್ಟು ಒಬ್ರಿಗೆ ಸಿಗಾಕೊಂಡು, ಅಂದರೆ ಯಾವಾಗ ನನ್ನ ದುಡ್ಡುಗಳು ಈ ರೀತಿ ಆಗುತ್ತೆ ಅಂತ ಸಮಯದಲ್ಲಿ ಈ ಸ್ತೋತ್ರ ಪಾರಾಯಣ ಮಾಡಿದಂತಹ ಸಂದರ್ಭದಲ್ಲಿ ಸ್ವಲ್ಪ ನಿಧಾನ ಆದರೂ ಕೂಡ ಆ ಹಣ ನಮಗೆ ರಾಯರು ಕೊಟ್ಟೇ ಕೊಡಿಸ್ತಾರೆ. ಈ ಎಲ್ಲ ಸ್ತೋತ್ರಗಳನ್ನು ನೀವು ನಿಷ್ಠೆಯಿಂದ ಪಾರಾಯಣ ಮಾಡಿದ್ದಾದಮೇಲೆ ರಾಯರಿಗೆ 2 ತುಪ್ಪದ ಬತ್ತಿಯಿಂದ ಸೇವೆ ಮಾಡಿ. ಇವತ್ತಿನ ದಿವಸ ನೀವು ವ್ರತ ಅಂತ ಹೇಳಿ ಮಾಡ್ತಾ ಇರೋದ್ರಿಂದ ರಾಯರಿಗೆ ಏನಾದರೂ ಸಿಹಿ ಮಾಡಿ ಅರ್ಪಣೆ ಮಾಡಲೇಬೇಕು. ಸಿಹಿ ಅಂತಂದರೆ ಪಾಯಸನೋ ಹಯಗ್ರೀವನೋ ಆ ಥರದ್ದು ಮಾಡಿ ನೈವೇದ್ಯ ಮಾಡಿ ಏನಾದರೂ ಹಣ್ಣುಗಳನ್ನು ಇಟ್ಟು, ಜೊತೆಯಲ್ಲಿ ರಾಯರಿಗೆ ನೋಡಿ ಈ ಡ್ರೈ ಫ್ರೂಟ್ಸ್ ಬರುತ್ತಲ್ಲ, ಅದರಲ್ಲಿ ನೀವು ಒಂದು 3 ಥರದ್ದು 5 ತರಹದ್ದು ಗುರುವಾರ ರಾಯರಿಗೆ ಸಮರ್ಪಣೆ ಮಾಡೋದ್ರಿಂದ ವಿಶೇಷ ಫಲ ಇದೆ. ಅಂದರೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಆ ತರಹದ್ದು, ಜೊತೆಯಲ್ಲಿ ಕಲ್ ಸಕ್ಕರೆ 3 ಇಲ್ಲ 5 ತರಹದ್ದು ರಾಯರಿಗೆ ಸಮರ್ಪಣೆ ಮಾಡಿ ತುಂಬ ಒಳ್ಳೆಯದು. ಇದೆಲ್ಲ ಆದಮೇಲೆ ರಾಯರಿಗೆ ಮಹಾಮಂಗಳಾರತಿ ಮಾಡಿಬಿಟ್ಟು ತಪ್ಪದೆ ರಾಯರ ಮಠಕ್ಕೆ ಹೋಗ್ಬಿಟ್ಟು ಬನ್ನಿ. ಇದಿಷ್ಟು ಈ ಗುರುವಾರದ ಸೇವೆ ಜೊತೆಯಲ್ಲಿ ಮಾರ್ಗಶಿರ ಮಾಸದ ಗುರುವಾರಗಳ ವ್ರತ ಹೇಗೆ ಮಾಡುವಂತಹದ್ದು ಅನ್ನುವಂತಹ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಎಲ್ಲರೂ ಕೂಡ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಸಮಸ್ಯೆ ಇದೆಯೋ ಸಂಕಲ್ಪ ಮಾಡ್ಕೊಳುವಾಗ ರಾಯರ ಹತ್ರ ಕೇಳ್ಕೋಬೇಕು. ಅದು ಇಂಥದ್ದೇ ಅಂಥದ್ದೇ ಅಂತಲ್ಲ. ನೀವು ಯಾವಾಗ ನಿಷ್ಠೆಯಿಂದ ರಾಯರ ಸೇವೆಯನ್ನು ಮಾಡ್ತಾ ಹೋಗ್ತೀರಾ, ನೀವು ಕೇಳ್ಕೊಳ್ಳೋ ಅಂಥದ್ರ ಜೊತೆಗೆ ಇನ್ನೂ 10 ಹಲವು ಸಮಸ್ಯೆಗಳನ್ನು ರಾಯರು ಕಳೀತಾರೆ. ಜೊತೆಯಲ್ಲಿ ನೀವೇನು ಕೇಳ್ತೀರಾ ಅದಕ್ಕಿಂತ ಹೆಚ್ಚಿನ ಅನುಗ್ರಹವನ್ನು ಕೂಡ ಮಾಡ್ತಾರೆ. ಎಲ್ಲವೂ ಕೂಡ ನಿಮ್ಮ ಕೈಯಲ್ಲಿ, ನಿಮ್ಮ ನಂಬಿಕೆಯಲ್ಲಿ ಇರುತ್ತೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ.